ಸಂಜು ಸಂಜು ಎಡ್ಸ್ಕಿತ್ತ ಫಸ್ಟ್ ಸ್ಟಾಫು ಅದರಲ್ಲಿ ಹಾಡುಗಳೆಲ್ಲ ತೂ ಸೂಪರಾಗಿದೆ ಇದರಲ್ಲೂ ಏನಂದರೆ ಇದರಲ್ಲೂ ಫಸ್ಟ್ ಸ್ಟಾಫ್ ತುಂಬ ಚೆನ್ನಾಗಿದೆ ಕೊರಿಯೋಗ್ರಫಿ ಛಾಯಾಗ್ರಹಣ ತುಂಬ ಸೂಪರ್ ಆಗ್ತದಿದ್ದಾರೆ ಆದರೆ ಛಾಯಾಗ್ರಹಣ ಮಾತ್ರ ಸ್ವಿಟ್ಜರ್ಲ್ಯಾಂಡು ಸೂಪರ್ ಆಗ್ತಾ ಕ್ಲೈಮ್ಯಾಕ್ಸ್ ಮಾತ್ರ ಎಕ್ಸ್ಪೈಕ್ಟಾಗಿ ಮಾಡಬಾರ್ದು ಆ ಥರ ಕ್ಲೈಮ್ಯಾಕ್ಸ್ ಮಾಡಿದ್ದಾರೆ ರಿಲೀಸ್ ಆಗೈತೆ ಖುಷಿ ಆಗ್ತಾ ಇದೆ ನೋಡೋಕ್ಕೆ ಹಾಗಂದರೆ ಒಂದು ಪ್ರೀತಿ ಪ್ರೇಮದಲ್ಲಿರುವ ಒಂದು ತ್ಯಾಗಣ ಇದೇ ಸಿನಿಮಾ ಬೇರೆ ಯಾವ ಲ್ಯಾಂಗ್ವೇಜಲ್ಲಿ ರಿಲೀಸ್ ಆಗಿದ್ರು ಬೇರೆ ಥರ ಅದಕ್ಕೆ ಐಪ ಐಪ್ ಸಿಕ್ಕಿರೋದು ಕನ್ನಡದಾಗಿರೋದ್ರಿಂದ ಅಷ್ಟೊಂದು ಐಪ್ ಸಿಕ್ಕಿಲ್ಲ ಯಾಕಂದ್ರೆ ಅಷ್ಟು ತೊಂದರೆಗಳನ್ನು ಮುಗಿಸ್ಕೊಂಡು ಈ ಫಿಲ್ಮ್ ಇವತ್ತು ರಿಲೀಸ್ ಆಗಿದೆ ಎಷ್ಟೋ ಮಂದಿಗೆ ಗೊತ್ತಿಲ್ಲ ಫಸ್ಟ್ ಆಫ್ ಆಲ್ ಸಂಜೆ ಮತಗೀತ ರಿಲೀಸ್ ಆಗಿದೆ ಅಂತ ಹೇಳ್ಬಿಟ್ಟು ಅದು ತುಂಬ ಸುಂದರವಾದ ಸಿನಿಮಾ ತುಂಬ ಚೆನ್ನಾಗಿದೆ ಒಂದು ಪ್ರೀತಿ ಪ್ರೇಮ ಗಂಡ ಹೆಂಡತಿಯ ಒಂದು ಸಂಬಂಧದ ಒಂದು ಪ್ರೀತಿನ ಒಂದು ಸರ್ಪ್ರೈಸ್ ಆಗಿ ಯಾಕಂದ್ರೆ ನಾಗಶೇಖರ್ ಅವ್ರ ಫಿಲ್ಮ್ ಅಂದ್ರೇ ಒಂದು ಸರ್ಪ್ರೈಸ್ ಆ ಸರ್ಪ್ರೈಸ್ನ ಈ ಸಿನಿಮಾದಲ್ಲಿ ತೋರಿಸಿದ್ದಾರೆ ತುಂಬ ಖುಷಿ ಆಯಿತು ತುಂಬ ಚೆನ್ನಾಗಿ ಬಂದಿದೆ ಥರನೇ ಟೂ ಅಂದ್ಕೊಂಡಿದ್ರಲ್ಲ ಇದು ಡಿಫ್ರೆಂಟಾಗಿ ತೆಗೆದಿದ್ದಾರೆ ಸೀನ್ರಿ ಸಾಂಗು ಎಲ್ಲಾನು ಎಲ್ಲ ಅದ್ಭುತವಾಗಿ ಮೂಡಿ ಬಂದಿದೆ ಪ್ರೇಮಿಗಳಿಗೆ ಒಂದು ಮೆಸೇಜ್ ಕೊಟ್ಟಿದ್ದಾರೆ ಮದುವೆಯಾಗಿ ಮೂರು ತಿಂಗಳಲ್ಲೇ ಎಲ್ಲ ಡೈವರ್ಸ್ ಆಗೋ ಅಂತ ಇದರಲ್ಲಿ ಇವತ್ತು ಪ್ರೇಮಿಗೋಸ್ಕರ ತನ್ನ ಅಂಗಾಂಗ ದಾನ ಕೊಟ್ಟು ಪ್ರೇಮಿಲಿ ಬದುಕೋದಕ್ಕೆ ಇದು ಮಾಡಿದ್ದಾರೆ ಮೀನಿಂಗ್ ತುಂಬ ಚೆನ್ನಾಗಿದೆ ಸ್ವಿಟ್ಜರ್ಲ್ಯಾಂಡ್ ಇರ್ಬೋದು ಎಲ್ಲ ತುಂಬ ಸೀನರಿ ತುಂಬ ಚೆನ್ನಾಗಿದೆ ಥ್ಯಾಂಕ್ ಯು